ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಸುಮಿತ್ರಾದೇವಿಯು ಕೌಸಲ್ಯಾದೇವಿಗೆ ಧೈರ್ಯ ಹೇಳಿದ್ದು ಎಂಬ 44ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ವನವಾಸಕ್ಕೆ ಹೋದ ನಂತರ ಕೌಸಲ್ಯಾದೇವಿಯು ದಶರಥನ ಬಳಿಯಲ್ಲಿ ಕುಳಿತು ಮುಂದೆ ತನ್ನ ಗತಿಯೇನು ಎಂದು ರೋದಿಸುತ್ತಿರುವಾಗ ಸೋದರಿಯಾದ ದಶರಥನ ಮತ್ತೋರ್ವ ಪತ್ನಿಯು ಲಕ್ಷ್ಮಣನ ತಾಯಿಯೂ ಆದ ಸುಮಿತ್ರೆಯು ಕೌಸಲ್ಯಗೆ ಸಮಾಧಾನವನ್ನು ಹೇಳುತ್ತಾಳೆ. ಈ ಪ್ರಕಾರವಾಗಿ ಹಂಬಲಿಸುತ್ತಿದ್ದ ಕೌಸಲ್ಯಾದೇವಿಯನ್ನು ಕಂಡು ಸಚ್ಚರಿತ್ರಳಾದ ಸುಮಿತ್ರಾದೇವಿಯು ಹೀಗೆ ನುಡಿದಳು. ಅಕ್ಕ, ಸದ್ಗುಣಗಳಿಂದ ಪರಿಪೂರ್ಣನಾಗಿ ಪುರುಷೋತ್ತಮನಾದ ನಿನ್ನ ಮಗನಿಗೆ ಭಯವೇನು? ನೀನು ಹಂಬಲಿಸಿ ರೋದನವನ್ನು ಮಾಡುವುದರಿಂದ ಪ್ರಯೋಜನವೇನು? ಶ್ರೀರಾಮನು ಬಲ ಪರಾಕ್ರಮವುಳ್ಳವನು. ತನ್ನ ತಂದೆಯಾದ ದಶರಥ ರಾಯನ ಮಾತು ತಪ್ಪಬಾರದೆಂದು ಆತನ ಸತ್ಯ ಪ್ರತಿಜ್ಞೆಯನ್ನು ಪರಿಪಾಲಿಸುತ್ತಾ ರಾಜ್ಯಾಧಿಪತ್ಯವನ್ನು ಬಿಟ್ಟು ಜ್ಞಾನಿಗಳು ನಡೆಯುವ ಸನ್ಮಾರ್ಗದಲ್ಲಿ ನಡೆದುಕೊಂಡು ಇಹಲೋಕ ಪರಲೋಕಗಳಲ್ಲಿಯೂ ಧರ್ಮಾಭಿವೃದ್ಧಿಯು ಶ್ರೇಯಸ್ಸು ಆಗಬೇಕೆಂದು ಧರ್ಮ ಮಾರ್ಗ ಪ್ರವರ್ತಕನಾಗಿ ಧರ್ಮ ಮಾರ್ಗವನ್ನು ಕೈಗೊಂಡನು. ಸಮಸ್ತ ಪ್ರಾಣಿಗಳಲ್ಲಿಯೂ ದಯಾಶೀಲನಾದ ಲಕ್ಷ್ಮಣನು ಆತನಿಗೆ ಸಹಾಯವಾಗಿ ಹೋಗಿರುವುದರಿಂದ ಶ್ರೀರಾಮನಿಗೆ ವನವಾಸದಲ್ಲಿ ಲಾಭವುಂಟಾಗುವುದೆಂದು ತಿಳಿ. ಸೀತಾದೇವಿಯು ಆತನ ಹಿಂದೆ ಹೋಗಿದ್ದಾಳೆ. ಆತನು ಲೋಕದಲ್ಲಿ ತನ್ನ ಕೀರ್ತಿ ಎಂಬ ಟೊಕ್ಕೆಯವನನ್ನು ಮೇಲಕ್ಕೆ ನೆಗೆಹಿ ಮೆರವಣಿಗೆ ಮಾಡುವನು. ಶಾಂತ ಗುಣವು ಸತ್ಯ ಪೌರುಷವೂ ಉಳ್ಳ ನಿನ್ನ ಮಗನಿಗೆ ಲೋಕದಲ್ಲಿ ಅಸಾಧ್ಯವಾದ ವಸ್ತು ಯಾವುದು? ಶ್ರೀರಾಮನ ಶುಚಿತ್ವವನ್ನು ಮಹತ್ವವನ್ನು ಕಂಡು ಸೂರ್ಯನು ಆತನ ಶರೀರದ ಮೇಲೆ ಉಷ್ಣವಾದ ಕಿರಣಗಳನ್ನು ಬಿಡಲಾರನು. ವನಗಳು ಸರ್ವ ಋತುಗಳಲ್ಲಿ ಆಗುವಂತಹ ಫಲಾದಿಗಳಿಂದ ಎಲ್ಲ ಕಾಲದಲ್ಲಿಯೂ ಸೇವೆಯನ್ನು ಮಾಡುವವು. ವಾಯುದೇವನು ಶೈತ್ಯ ಸೌರಭ್ಯ ಮಾಂದ್ಯ ಎಂಬ ಗುಣತ್ರಯದಿಂದ ಯುಕ್ತನಾಗಿ ಶರೀರಕ್ಕೆ ಸುಖವಾಗುವಂತೆ ತಂಪಾಗಿ ಮೃದುಗತಿಯಿಂದ ಪರಿಮಳಯುಕ್ತನಾಗಿ ಸೇವೆಯನ್ನು ಮಾಡುವನು. ರಾತ್ರಿಯಲ್ಲಿ ಶಯನ ಮಾಡುವಾಗ ಆತನನ್ನು ತಂದೆಯು ಸ್ನೇಹಾತಿಶಯದಿಂದ ಮಗನನ್ನು ತೋಳುಗಳಿಂದ ತೆಕ್ಕೈಸುವಂತೆ ಚಂದ್ರನು ತನ್ನ ಕಿರಣಗಳಿಂದ ಸಂತೈಸುವನು. ಶ್ರೀರಾಮನು ಭುಜ ಬಲ ಪರಾಕ್ರಮಗಳುಳ್ಳವನು, ಪುರುಷೋತ್ತಮನು, ಅಸಹಾಯ ಶೂರನು, ಅರಣ್ಯದಲ್ಲಿದ್ದರೂ ಮನೆಯಲ್ಲಿ ಇರುವಂತೆ ಸುಖವಾಗಿ ಇರುವನು. ಆತನು ಶರಸಂಧಾನ ಮಾಡಿದ ಮಾತ್ರದಲ್ಲಿಯೇ ಸಮಸ್ತ ಶತ್ರುಗಳು ಲಯವಾಗುವರು.
ಲೋಕದಲ್ಲಿ ಆತನಿಗೆ ಅಂಜದವರಾರು? ಶೀಘ್ರದಲ್ಲಿ ವನವಾಸವನ್ನು ಪೂರ್ತಿ ಮಾಡಿ ತಿರುಗಿ ಬಂದು ರಾಜ್ಯವನ್ನು ಪರಿಪಾಲನ ಮಾಡುವನು. ಆತನು ಸೂರ್ಯನಿಗೆ ಪ್ರತಿಸೂರ್ಯನಾಗಬಲ್ಲನು. ಆತನು ಅಗ್ನಿಗೆ ಪ್ರತ್ಯಗ್ನಿ, ಪ್ರಭುವಿಗೆ ಪ್ರಭು, ಐಶ್ವರ್ಯಕ್ಕೆ ಐಶ್ವರ್ಯವು, ಕೀರ್ತಿಗೆ ಕೀರ್ತಿ, ಕ್ಷಮೆಗೆ ಕ್ಷಮೆ, ದೇವತೆಗಳಿಗೆ ದೇವತೆ, ಮನುಷ್ಯರಲ್ಲಿ ಶ್ರೇಷ್ಠ. ಆತನಲ್ಲಿ ಇಲ್ಲದ ಸದ್ಗುಣವೇ ಇಲ್ಲ. ಆತನು ವನದಿಂದ ತಿರುಗಿ ಬಂದು ಭೂದೇವಿಯೊಡನೆಯೂ ಲಕ್ಷ್ಮೀ ಮಹಾಲಕ್ಷ್ಮಿಯೊಡನೆಯೂ ಸೀತಾದೇವಿಯೊಡನೆಯೂ ಕೂಡಿ ಪಟ್ಟಾಭಿಷೇಕೋತ್ಸವವನ್ನು ಅನುಭವಿಸುವನು. ಅಯೋಧ್ಯ ಪಟ್ಟಣದ ಜನಸಮೂಹವು ಪಟ್ಟಣದಿಂದ ವನವಾಸಕ್ಕೆ ಹೊರಟ ಶ್ರೀರಾಮನನ್ನು ಕಂಡು ಶೋಕಾತಿಶಯದಿಂದ ಕಣ್ಣೀರನ್ನು ಬಿಡುತ್ತಿರಲು, ನಾರು ಬಟ್ಟೆಯನ್ನುಟ್ಟು ಮುನಿವೇಷವನ್ನು ಧರಿಸಿ ವನಕ್ಕೆ ಹೋದ ಆತನ ಹಿಂದೆ ಸೀತಾದೇವಿಯು ಹೋದಂತೆ ರಾಜ್ಯಲಕ್ಷ್ಮಿಯು ಆತನೊಡನೆ ಹೋದಳು. ಬಿಲ್ಲು ಬಾಣ ಖಡ್ಗಗಳನ್ನು ಧರಿಸಿಕೊಂಡು ಲಕ್ಷ್ಮಣನು ಅಗ್ನಿಸ್ವರೂಪನಾಗಿ ಆತನ ಮುಂದೆ ನಡೆಯುತ್ತಿರುವಾಗ ಅವರಿಗೆ ಯಾರು ಲೋಕದಲ್ಲಿ ಎದುರಾಗುವರು? ಶ್ರೀರಾಮನು ವನದಿಂದ ಸುಖವಾಗಿ ತಿರುಗಿ ಬರುವನು. ನೀನು ದುಃಖವನ್ನು ಬಿಡು. ನನ್ನ ಮಾತನ್ನು ಸತ್ಯವೆಂದು ಎಣಿಸು. ಆತನು ಚಂದ್ರೋದಯವಾದಂತೆ ವನದಿಂದ ತಿರುಗಿ ಬಂದು ನಿನ್ನ ಪಾದಗಳಿಗೆ ನಮಸ್ಕಾರವನ್ನು ಮಾಡುವುದನ್ನು ನೀನು ನೋಡಿ ಸಂತೋಷಪಟ್ಟು ಆತನಿಗೆ ಪಟ್ಟಾಭಿಷೇಕ ಮಾಡುವುದನ್ನು ಕಾಣುವೆ. ಆತನ ಬಳಿಗೆ ದುಃಖಾದಿ ಅಮಾಂಗಲ್ಯಗಳು ಸುಳಿಯಲಾರವು. ಸೀತಾ ಲಕ್ಷ್ಮಣ ಸಮೇತನಾಗಿ ಬರುವ ಶ್ರೀರಾಮನನ್ನು ಕಂಡು ಅಯೋಧ್ಯ ಪಟ್ಟಣದಲ್ಲಿರುವ ಸಮಸ್ತ ಜನರು ಸಂತೋಷ ಪಡುವರು. ಕೌಸಲ್ಯಾದೇವಿ, ಯಾವ ಕಾರಣಕ್ಕಾಗಿ ವ್ಯಥೆ ಪಡೆಯುತ್ತೀಯೇ? ಲೋಕದಲ್ಲಿ ನಿನ್ನ ಮಗನಂತಹ ಸನ್ಮಾರ್ಗ ಪ್ರವರ್ತಕರು ಯಾರೊಬ್ಬರೂ ಇಲ್ಲ. ಅಂತಹ ಸತ್ಪುರುಷನನ್ನು ಪಡೆದ ನೀನು ಏಕೆ ದುಃಖ ಪಡುತ್ತಿದ್ದೀಯೇ? ಈ ದುಃಖವನ್ನು ಬಿಡು. ಆತನು ವನದಿಂದ ಬಂದು ಅಯೋಧ್ಯ ಪಟ್ಟಣವನ್ನು ಪ್ರವೇಶಿಸಿ ಕೋಮಲವಾದ ತನ್ನ ಹಸ್ತದಿಂದ ನಿನ್ನ ಪಾದಸೇವೆಯನ್ನು ಮಾಡುವನು. ವನದಿಂದ ಬಂದ ನಿನ್ನ ಪ್ರಿಯಪುತ್ರನನ್ನು ನೋಡಿ ವರ್ಷಾಕಾಲದ ಮೇಘವನ್ನು ಕಂಡ ಹೆಣ್ಣು ನವಿಲಿನಂತೆ ಆನಂದಾಶ್ರುಗಳನ್ನು ಬಿಡುವೆ ಎಂದು ಚಾತುರ್ಯದಿಂದಲೂ ನುಡಿ ಜಾಣ್ಮೆಯಿಂದಲೂ ಸಂತವಿಡಲು ಕೌಸಲ್ಯಾದೇವಿಯು ತನ್ನ ಶೋಕವನ್ನು ಬಿಟ್ಟು ನಿರ್ಮಲ ಚಿತ್ತೆಯಾದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.